ನಮಸ್ತೆ. ಹೊಸಗನ್ನಡ ಸಾಹಿತ್ಯದ ಘಟ್ಟಗಳನ್ನು ಅಭ್ಯಾಸ ಮಾಡುವಾಗ ಮೊದಲನೇದಾಗಿ ನಾವು ನವೋದಯ ಸಾಹಿತ್ಯದ ಕಾರಣಗಳು, ಪ್ರೇರಣೆ, ಲಕ್ಷಣ, ಸ್ವರೂಪಗಳನ್ನು ಅಭ್ಯಾಸ ಮಾಡಿದ್ದೀವಿ. ನವೋದಯ ಸಾಹಿತ್ಯ ಘಟ್ಟದ ನಂತರ ಬರುವಂಥದ್ದು ಮುಂದಿಂದು ಪ್ರಗತಿಶೀಲ ಸಾಹಿತ್ಯ ಘಟ್ಟ. ಇವತ್ತು ಪ್ರಗತಿಶೀಲ ಸಾಹಿತ್ಯದ ಪ್ರೇರಣೆ, ಸ್ವರೂಪ, ಲಕ್ಷಣಗಳನ್ನು ಕುರಿತು ನೋಡೋಣ. ಪ್ರಗತಿಶೀಲ ಸಾಹಿತ್ಯಕ್ಕೆ ಪ್ರೇರಣೆ ಏನಾಯಿತು ಅನ್ನುವಂಥದ್ದು. ನವೋದಯ ಸಾಹಿತ್ಯದ ನಂತರ ಹೊಸಗನ್ನಡ ಸಾಹಿತ್ಯ ಘಟ್ಟಗಳಲ್ಲಿಯೇ ಪ್ರಮುಖವಾದಂಥ ಸಾಹಿತ್ಯ ಘಟ್ಟ ಪ್ರಗತಿಶೀಲ. ಸುಮಾರು ಹತ್ತೊಂಬತ್ತು ನೂರ ನಲವತ್ತೈದರ ಸಮಯದಲ್ಲಿ ಹೊಸದೊಂದು ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಗ್ತದೆ. ಇದು ಅಖಿಲ ಭಾರತ ಮಟ್ಟದಲ್ಲಿ ಬೀಸಿದಂಥ ಗಾಳಿ. ಗಾಳಿ ಅಂದರೆ ಪರಿವರ್ತನೆ. ಈ ಗಾಳಿಯಲ್ಲಿ ಉಸಿರಾಡಿ ಇದರಿಂದ ಚೇತನ ಪಡೆದವರು ತಮ್ಮನ್ನು ತಾವು ಪ್ರಗತಿಶೀಲರು ಅಂತ ಕರ್ಕೊಂಡ್ರು. ಇದೇ ಕೂಡ ಪ್ರಗತಿಶೀಲ ಚಳುವಳಿಗೆ ಕಾರಣ ಆಯಿತು. ಇಡೀ ಭಾರತದಾದ್ಯಂತ ಪ್ರಾರಂಭ ಆದಂಥ ಈ ಪ್ರಗತಿಶೀಲ ಚಳುವಳಿಯನ್ನು ನೋಡಬೇಕಾದ್ರೆ ಈ ಚಳುವಳಿಗೆ ಕನ್ನಡ ನಾಡಲ್ಲಿ ನಾಯಕತ್ವ ವಹಿಸಿದವರು ಅ ನ ಕೃಷ್ಣರಾಯರು. ಚಳುವಳಿಯನ್ನು ಕುರಿತು ಇವರು ಹತ್ತೊಂಬತ್ತು ನಲವತ್ತಾರರ ಅಕ್ಟೋಬರ್ ಇಪ್ಪತ್ತೇಳರಂದು ಧಾರವಾಡ ಜಿಲ್ಲೆಯ ಆರನೇ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪೀಠದಿಂದ ವ್ಯಕ್ತಪಡಿಸಿದಂಥ ಕೆಲವು ಅಭಿಪ್ರಾಯಗಳು ಪ್ರಗತಿಶೀಲ ಸಾಹಿತ್ಯಕ್ಕೆ ನಾಂದಿಯಾದವು. ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ನಿಸರ್ಗ, ಪ್ರೇಮ, ಆಸ್ತಿಕತೆ ಇವೆಲ್ಲ ವಿಷಯಗಳು ಮುನ್ನೆಲೆಗೆ ಬಂದದ್ದನ್ನು ನಾವು ಕಾಣ್ತೀವಿ. ಅದಕ್ಕಾಗಿ ಆ ಒಂದು ಸಂದರ್ಭದಲ್ಲಿ ಅನಕೃ ಅವರು ಪ್ರಸ್ತುತ ಸಮಾಜದ ವಾಸ್ತವಿಕ ಸಮಸ್ಯೆಗಳನ್ನು ಕುರಿತು ಕನ್ನಡಿಗರು ತಮ್ಮ ಸಾಹಿತ್ಯದ ಮೂಲಕ ಆ ಸಮಸ್ಯೆಗಳನ್ನು ಎತ್ತಿ ತೋರಿಸ್ಬೇಕು, ಸ್ಪಂದಿಸಬೇಕು ಅನ್ನುವಂಥ ಒಂದು ವಿಚಾರಗಳನ್ನು ಆ ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸ್ತಾರೆ. ವಾಸ್ತವತೆಯನ್ನೇ ಪ್ರಧಾನವಾಗಿರಿಸ್ಕೊಂಡು, ಅಂದರೆ ಇಲ್ಲಿವರೆಗೂ ನವೋದಯ ಸಾಹಿತ್ಯ ಕಲ್ಪನೆ, ಪ್ರೇಮ, ಆ ಥರ ರೊಮ್ಯಾಂಟಿಸಮ್, ಆ ಥರ ವಿಷಯಗಳನ್ನು ಸಾಹಿತ್ಯ ರೂಪಕ್ಕೆ ತಂದಿದ್ರೆ, ಪ್ರಗತಿಶೀಲ ಸಾಹಿತ್ಯ ವಾಸ್ತವಿಕತೆಯನ್ನು, ವಾಸ್ತವತೆಯನ್ನೇ ಪ್ರಧಾನವಾಗಿರಿಸ್ಕೊಂಡು ಸಾಹಿತ್ಯ ಸೃಷ್ಟಿಯನ್ನು ಕುರಿತು ಒಂದು ಗಂಭೀರ ಚಿಂತನೆಯನ್ನು ಪ್ರಾರಂಭಿಸಿತು. ಸಮಾಜದ ಅಸಮಾನತೆ ಹಾಗೂ ಶೋಷಣೆಯ ವಿರುದ್ಧದ ಧ್ವನಿ ಇದಾಗಿತ್ತು. ಅಷ್ಟೇ ಅಲ್ಲದೆ ಪ್ರಗತಿಪರ ಆಲೋಚನೆ ಕುರಿತು ಧ್ವನಿ ಎತ್ತುವಂಥದ್ದು ಕಾರಣ ಆಗಿತ್ತು. ಈ ಕಾರಣದಿಂದಲೇ ಇದನ್ನು ಪ್ರಗತಿಶೀಲ ಚಳುವಳಿ ಅಂತ ಗುರುತಿಸೋದಕ್ಕೆ ಪ್ರಯತ್ನ ಮಾಡಲಾಯಿತು.
ಪ್ರಗತಿಶೀಲ ಚಳುವಳಿ ನೇತಾರರಾದಂಥ ಅನ ಕೃಷ್ಣರಾಯರು ಪ್ರಗತಿಶೀಲ ಲೇಖಕ ಸಂಘದ ಅಧ್ಯಕ್ಷರಾಗಿದ್ದರು. ಇಡೀ ಕನ್ನಡ ನಾಡಿನೆಲ್ಲ ಸಂಚರಿಸಿ ಜಾಗೃತಿ ಮೂಡಿಸಿ ಸಾಹಿತ್ಯ ವಾಸ್ ಸಾಹಿತ್ಯ ಅನ್ನುವಂಥದ್ದು ವಾಸ್ತವಿಕತೆಗೆ ಮುಸುಕು ಹಾಕದೆ ಸಾಮಾಜಿಕ ಕ್ರಾಂತಿಯ ವಜ್ರಾಯುಧ ಆಗಬೇಕು ಅಂತ ಹೇಳಿ ಸಾರ್ತಾರೆ. ಅಂದರೆ ಸಾಹಿತ್ಯ ಅನ್ನೋದು ಕೇವಲ ಒಂದು ಕಲ್ಪನೆ ಅಥವಾ ಮನರಂಜನೆ ಅಲ್ಲ, ಬದಲಾಗಿ ವಾಸ್ತವದ ವಿಷಯಗಳನ್ನು ಕೂಡ ಏನು ಅಂತಂದರೆ ಮುಖ್ಯ ಕೇಂದ್ರವನ್ನಾಗಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ಇನ್ನು ಪ್ರಗತಿಶೀಲ ಸಾಹಿತ್ಯದ ಲಕ್ಷಣಗಳನ್ನು ನೋಡ್ಬೇಕಾದ್ರೆ ಎರಡು ಪ್ರಮುಖ ಲಕ್ಷಣಗಳನ್ನು ನಾವು ನೋಡ್ತೀವಿ. ಪ್ರಗತಿಶೀಲ ಸಾಹಿತ್ಯ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಇದುವರೆಗೂ ಕಾಣದೇ ಇದ್ದಂಥ ಹೊಸ ಕೇಂದ್ರ ಭಾವವೊಂದನ್ನು ಹುಟ್ಟಿ ಹಾಕ್ತು. ಅದುವೇ ಯಾವುದು ಅಂದರೆ ರೋಷ. ಸುತ್ತಲಿನ ಸಮಾಜದ ಕೊಳಕನ್ನು ತೊಳೆದು ಹಾಕುವಂಥ ಛಲ ಹೊಂದಿದಂಥ ಪ್ರಗತಿಶೀಲರು ಮನೆ, ಮಠ, ದೇವಸ್ಥಾನಗಳ ಆಷಾಢಭೂತಿತನ, ಅಂದರೆ ದೇವಸ್ಥಾನಗಳ ಹೆಸರಲ್ಲಿ ನಡೆಸುವಂಥ ಕೆಲವೊಂದಿಷ್ಟು ಚಟುವಟಿಕೆಗಳು, ಸ್ವಾಮಿ ಸಂತರು ಅನ್ನುವಂಥ ಮುಖವಾಡ ಹಾಕೊಂಡಂಥ ವ್ಯಕ್ತಿಗಳನ್ನು ಕುರಿತು, ಹಾಗೆ ಸ್ತ್ರೀ ಶೋಷಣೆ ಸ್ತ್ರೀ ಶೋಷಣೆ ನಿರಂಜನವರ ನಾವು ಕೊನೆ ಗಿರಾಕಿ ಅನ್ನುವಂಥದ್ದು, ಕಥೆಯಾದಳು ಹುಡುಗಿ ಅನ್ನುವಂಥದ್ದು, ಇಂಥ ವಿಷಯಗಳಲ್ಲಿ ನೋಡ್ತೀವಿ. ಬಡವ ಬಲ್ಲಿದ, ಜಾತಿ ವರ್ಗ ಎಂಬೆಲ್ಲ ಸಮಾಜದ ಬಹುಮುಖ ಸಮಸ್ಯೆಗಳನ್ನು ಕೇಂದ್ರೀಕರಿಸಿಕೊಂಡು ಅವುಗಳನ್ನು ಬರೆಯೋದಕ್ಕೆ ಪ್ರಗತಿಶೀಲ ಸಾಹಿತ್ಯ ಮುಂದಾಯಿತು. ಅನಕೃಷ್ಣರಾಯರ ನಗ್ನ ಸತ್ಯ, ಸಂಜೆಗತ್ತಲು, ತರಾಸು ಅವರ ಮುಂಜಾವಿನಿಂದ ಮುಂಜಾವು, ಕಟ್ಟಿಮನಿಯವರ ಜರತಾರಿ ಜಗದ್ಗುರು, ಮೋಹದ ಬಲೆಯಲ್ಲಿ, ಹಾಗೆ ಅರ್ಚಿಕ್ ವೆಂಕಟೇಶ್ ಅವರ ಅಸ್ಥಿಪಂಜರ ಮೊದಲಾದ ಕೃತಿಗಳು ಇಲ್ಲಿ ನಮಗೆ ಉತ್ತಮ ಉದಾಹರಣೆಗಳಾಗಿ ಸಿಗ್ತವೆ. ಇನ್ನು ಪ್ರಗತಿಶೀಲ ಸಾಹಿತ್ಯ ಸಂದರ್ಭದ ಮತ್ತೊಂದು ಪ್ರಮುಖ ಲಕ್ಷಣ ಅಂತಂದರೆ, ಹೇಗೆ ನವೋದಯ ಲೇಖಕರು ಪ್ರಗತಿಶೀಲ ಪ್ರಗತಿಶೀಲರು ನವೋದಯ ಲೇಖಕರಂತೆ ಪ ಪ್ರಗತಿಶೀಲರೂ ಕೂಡ ಏನು ಅಂದರೆ ಬದುಕು ಸ್ವೀಕಾರಾರ್ಹ ಅನ್ನುವಂಥ ನಂಬಿಕೆಯಿಂದಲೇ ಬದುಕ್ತಾರೆ. ಅಷ್ಟೇ ಅಲ್ಲದೆ ಬದುಕನ್ನು ಇನ್ನೂ ಶುಭ್ರಗೊಳಿಸಬೇಕು ಅನ್ನುವಂಥ ಕಳಕಳಿಯನ್ನು ಕೂಡ ಇವರು ಹೊಂದಿದಂಥವ್ರು. ಸಾಹಿತ್ಯಕ್ಕೆ ಸಾಮಾಜಿಕ ಕ್ರಾಂತಿಯನ್ನು ಸಾಧಿಸುವಂಥ ಶಕ್ತಿ ಇದೆ ಅಂತ ನಂಬಿದಂಥ ಪ್ರಗತಿಶೀಲ ಸಾಹಿತಿಗಳು ತ್ಯಾಗ, ಪ್ರಾಮಾಣಿಕತೆ, ಸ್ನೇಹ, ಪ್ರೇಮ ಹಾಗೆ ದೇಶಪ್ರೇಮ ಈ ಎಲ್ಲ ಮೌಲ್ಯಗಳನ್ನು ಅವರು ಕೂಡ ಒಪ್ಕೋತಾರೆ. ಇವು ಅವರ ಪ್ರಗತಿಶೀಲ ಸಾಹಿತ್ಯದ ಎರಡು ಪ್ರಮುಖ ಲಕ್ಷಣ ಅನ್ಬೋದು. ಇನ್ನು ಪ್ರಗತಿಶೀಲ ಸಾಹಿತ್ಯದ ಸ್ವರೂಪ ಹೇಗಿತ್ತು ಅಂದಾಗ, ಪ್ರಗತಿಶೀಲ ಸಾಹಿತ್ಯ ಬಹುಮಟ್ಟಿಗೆ ಕಾದಂಬರಿ ಮತ್ತು ಸಣ್ಣ ಕಥೆಗಳಿಗೆ ಸೀಮಿತವಾದದ್ದು ಇಲ್ಲಿ ಗಮನಾರ್ಹವಾಗ್ತದೆ.
ಈ ಸಾಹಿತ್ಯದ ಅತಿರಥ ಮಹಾರಥರೆಲ್ಲ ಸಣ್ಣ ಕಥೆಗಳಿಂದಲೇ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದರು. ಮುಂದುವರೆದು ಕಾದಂಬರಿ ಕ್ಷೇತ್ರಕ್ಕೂ ಕೂಡ ಕಾಲಿಟ್ಟರು. ಮಾಸಪತ್ರಿಕೆಗಳು ಅವತ್ತಿನ ಕಾಲದಲ್ಲಿ ಜನಪ್ರಿಯವಾಗಿದ್ದು, ಅವುಗಳಲ್ಲಿ ಸಣ್ಣ ಕಥೆಗಳನ್ನು ಪ್ರಕಟಿಸೋದು ಸುಲಭವಾದಂಥ ಒಂದು ಮಾರ್ಗವೂ ಕೂಡ ಆಗಿತ್ತು. ಆ ಕಾರಣದಿಂದ ಮೊದಲು ಸಣ್ಣ ಕಥೆಗಳನ್ನು ಬರೆದರು. ಕಥೆ, ಕಾದಂಬರಿ, ನಾಟಕಗಳಲ್ಲಿ ಬಹುಪಾಲು ಗದ್ಯ ಸ್ವರೂಪವನ್ನೇ ಇವರೆಲ್ಲರೂ ಬಳಸ್ತಾರೆ. ಸಮಾಜದ ಶ್ರೀಸಾಮಾನ್ಯರು ಇವರ ಕಥೆಗಳ ನಾಯಕರಾದರು. ಜಾತಿ ತಾರತಮ್ಯ, ವೇಶ್ಯಾವಾಟಿಕೆ ಅಂಥ ಗಂಭೀರ ಸಮಸ್ಯೆಗಳನ್ನು ಎತ್ಕೊಂಡು ಬರೆದು ಸಮಾಜವನ್ನು ಇಡಿಯಾಗಿ ಶುದ್ಧೀಕರಿಸುವಂಥ ಹಠ ಎಂಬಂತೆ ಪ್ರಗತಿಶೀಲರು ತಮ್ಮನ್ನು ಬರಹದಲ್ಲಿ ತೊಡಗಿಸ್ಕೊಳ್ತಾರೆ. ಸುಮಾರು ಹತ್ತೊಂಬತ್ತು ನೂರ ನಲವತ್ತರಿಂದ ಐವತ್ತರ ಒಂದು ಅವಧಿಯಲ್ಲಿ ಅನ ಕೃಷ್ಣರಾಯರು, ತರಾಸು ಅವರು, ಬಸವರಾಜ್ ಕಟ್ಟಿಮನಿ, ಚದುರಂಗ, ನಿರಂಜನ್, ಅನಂತರಾಯಣ ಅನಂತನಾರಾಯಣ ಮೊದಲಾದ ಸಾಹಿತಿಗಳು ಪ್ರಗತಿಶೀಲ ಆದರ್ಶಗಳನ್ನು ಇಟ್ಟುಕೊಂಡು ಬರೆದರು ಅಂತ ಹೇಳ್ಬೋದು. ಅಂತೆಯೇ ಆ ಕಾಲದಲ್ಲಿ ಸ್ತ್ರೀಪರ ಕುರಿತು ಕೃತಿಗಳು ಕೂಡ ರಚನೆಯಾದವು. ಅದಕ್ಕೆ ಎಂ ಕೆ ಇಂದಿರಾ ತ್ರಿವೇಣಿಯವರೇ ಉತ್ತಮ ಉದಾಹರಣೆ. ಮಧ್ಯಮ ವರ್ಗದ ಓದುಗರನ್ನು ತನ್ನತ್ತ ಸೆಳೆದುಕೊಳ್ಳೋದ್ರೊಂದಿಗೆ ಅಪಾರ ಓದುಗರನ್ನು ಸೃಷ್ಟಿಸಿದಂಥ ಹಿರಿಮೆ ಹಿರಿಮೆಗೆ ಪಾತ್ರವಾದಂಥ ಪ್ರಗತಿಶೀಲ ಸಾಹಿತ್ಯ ಬಡವರು, ಕಾರ್ಮಿಕರು, ಮಹಿಳೆಯರು ಹಾಗೂ ಶೋಷಣೆಗೆ ಒಳಗಾದವರಲ್ಲಿ ಸಾಹಿತ್ಯ ಪ್ರಜ್ಞೆಯನ್ನು ಮೂಡಿಸ್ತು. ಸಮಾಜದ ಸಮಸ್ಯೆಗಳನ್ನು ಕುರಿತು ನಿರ್ಭಯವಾಗಿ ಬರೆಯೋದಕ್ಕೆ ವಾತಾವರಣ ನಿರ್ಮಿಸಿದಂಥ ಪ್ರಗತಿಶೀಲ ಸಾಹಿತ್ಯ ಓದುಗರಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತು ಅಂತ ಹೇಳಬೇಕು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕಾದಂಬರಿಗಳು ಬಹಳಷ್ಟು ಜನಪ್ರಿಯವಾದವು. ಅದರಲ್ಲೂ ಅ ನ ಕೃಷ್ಣರಾಯರು, ಅವ್ರನ್ನ ಕಾದಂಬರಿ ಸಾರ್ವಭೌಮ ಅಂತಲೇ ಕರೀತಾರೆ. ಹೀಗಾಗಿ ಅಪಾರ ಓದುಗರನ್ನು ಸೆಳೆದಂಥದ್ದು ಯಾವುದಾದ್ರು ಸಾಹಿತ್ಯ ಕ್ಷೇತ್ರ ಅಂದರೆ ಅದು ಕಾದಂಬರಿ ಸಾಹಿತ್ಯ ಕ್ಷೇತ್ರ, ಮುಖ್ಯವಾಗಿ ಪ್ರಗತಿಶೀಲ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಈ ಪ್ರಗತಿಶೀಲ ಸಾಹಿತ್ಯ ಸುಮಾರು ಐದು ಆರು ವರ್ಷಗಳಿಗೆ ಮಾತ್ರ ಸೀಮಿತವಾಗಿದ್ದರೂ ಇದರ ಪ್ರಭಾವ ಅಪಾರವಾಗಿತ್ತು ಅಂತ ಹೇಳ್ಬೋದು. ಆದರೆ ಹತ್ತೊಂಬತ್ತು ನೂರ ಐವತ್ತರ ನಂತರ ಅಥವಾ ಆಚೆಗೆ ಪ್ರಗತಿಶೀಲ ಲೇಖಕರು ಬಹುಮಟ್ಟಿಗೆ ನವೋದಯ ರೀತಿಯ ಮೌಲ್ಯಗಳನ್ನೇ ತಮ್ಮ ಕೃತಿಗಳಲ್ಲಿ ಅನುಸರಿಸಿದರು. ನವೋದಯ ಮತ್ತು ಪ್ರಗತಿಶೀಲ ಈ ತೆರನಾದಂಥ ಎರಡೂ ಹೊಯ್ದಾಟಗಳು, ಪೂರ್ತಿ ಕಡೆ ಪ್ರಗತಿಶೀಲವೂ ಅಲ್ಲ, ಪೂರ್ತಿ ಈ ಕಡೆ ನವೋದಯವೂ ಅಲ್ಲ. ಆ ರೀತಿ ಹೊಯ್ದಾಟದಲ್ಲಿ ಮತ್ತೊಂದು ಹೊಸ ಕಾವ್ಯದ ಆಲೋಚನೆಗಳಿಗೆ ವೇದಿಕೆ ಸಜ್ಜಾಯಿತು. ಹೀಗಾಗಿ ಪ್ರಗತಿಶೀಲ ಸಾಹಿತ್ಯದ ಪ್ರಭಾವ ಕಡಿಮೆ ಆಯಿತು ಅಂತ ಹೇಳ್ಬೋದು. ಇದು ಒಟ್ಟಾರೆ ಏನು ಅಂತಂದರೆ ಪ್ರಗತಿಶೀಲ ಸಾಹಿತ್ಯದ ಸ್ವರೂಪ, ಪ್ರೇರಣೆ ಮತ್ತು ಲಕ್ಷಣಗಳನ್ನು ಕುರಿತಾದಂಥ ಕೇವಲ ಒಂದು ಐದಾರು ವರ್ಷದ ಅವಧಿ ಇದ್ದದ್ರಿಂದ ಬಹಳಷ್ಟು ಸಮಯ ಏನು ಅಂದರೆ ಪ್ರಗತಿಶೀಲ ಸಾಹಿತ್ಯ ಮುಂದುವರಿಯೋದಕ್ಕೆ ಸಾಧ್ಯ ಆಗಲಿಲ್ಲ. ಧನ್ಯವಾದಗಳು.